ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಾವು ಹೋದ ವಿಡಿಯೋದಲ್ಲಿ ಚಂದ್ರಗ್ರಹ ಸೂರ್ಯಗ್ರಹದ ಬಗ್ಗೆ ನಾವು ನೋಡಿದ್ವಿ. ಆ ಸೂರ್ಯಗ್ರಹದ ಜಪ ಮಂತ್ರಗಳ ಬಗ್ಗೆ ನಾವು ನೋಡಿದ್ವಿ, ಜ ವಿವರಣೆಯನ್ನು ಸಹಿತ ನೋಡಿದ್ವಿ. ಈಗ ನಾವು ನವಗ್ರಹದಲ್ಲಿ ಎರಡನೇ ಗ್ರಹ ಚಂದ್ರಗ್ರಹ. ಚಂದ್ರಗ್ರಹ ಚಂದ್ರಮ ಮನಸ್ಸೋ ಜಾತಃ ಅನ್ನೋ ಹಾಗೆ ವೇದದ ಉಕ್ತಿಯಂತೆ ಚಂದ್ರನು ಮನಸ್ಸಿಗೆ ಕಾರಕ. ನಮ್ಮ ಮನಸ್ಥಿತಿ ಟೆನ್ಷನ್ಗಳು, ಇರಿಟೇಷನ್ಗಳಾಗಲಿಕ್ಕೆ ಕಾರಣ ಆ ಚಂದ್ರಗ್ರಹದ ಅಶುಭ ಫಲದಿಂದ ಉಂಟಾಗುತ್ತೆ. ಅದಕ್ಕೋಸ್ಕರ ಚಂದ್ರಗ್ರಹದ ಅಶುಭ ಫಲವನ್ನು ನಿವಾರಣೆ ಮಾಡಿಕೊಂಡು ಚಂದ್ರಗ್ರಹದ ಶುಭ ಫಲವನ್ನು ಪಡೆದುಕೊಳ್ಳುವ ಸಲುವಾಗಿ, ನಾವು ಇರಿಟೇಷನ್ ಟೆನ್ಷನ್ಗಳಿಂದ ದೂರ ಇರೋ ಸಲುವಾಗಿ ಚಂದ್ರಗ್ರಹದ ಮಂತ್ರವನ್ನು ಅಥವಾ ಸ್ತೋತ್ರವನ್ನು ಅಥವಾ ಧ್ಯಾನವನ್ನು ಅಥವಾ ಚಂದ್ರಗ್ರಹದ ಬೀಜ ಮಂತ್ರವನ್ನು ಜಪ ಮಾಡೋದ್ರಿಂದ ಚಂದ್ರಗ್ರಹ ಸಂಬಂಧಿಸಿದ ದೋಷಗಳನ್ನ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಚಂದ್ರಗ್ರಹದ ಸ್ತೋತ್ರ ಮತ್ತು ಧ್ಯಾನ, ನ್ಯಾಸ ಮಂತ್ರಗಳನ್ನ ಈ ವಿಡಿಯೋ ಮುಖಾಂತರ ತೋರಿಸಲು ಬಯಸ್ತಾ ಇದ್ದೀವಿ. ಯಾರ್ಯಾರು ಚಂದ್ರಗ್ರಹದ ಮಂತ್ರವನ್ನು ಕಲಿಬೇಕು ಅನ್ಕೊಂಡಿದ್ದೀರಾ, ಈ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆ ಚಂದ್ರಗ್ರಹದ ಮಂತ್ರವನ್ನು ಸಹಿತ ಕಲಿಬಹುದು. ಯಾರ್ಯಾರಿಗೆ ಚಂದ್ರಗ್ರಹದ ಅಶುಭ ಫಲಗಳಿದೆ, ಆ ಚಂದ್ರಗ್ರಹದ ಅಶುಭ ಫಲವನ್ನು ಶುಭ ಫಲ ಪಡ್ಕೊಳ್ಳೋ ಸಲುವಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಂದ್ರನಿಗೆ ಮನುಷ್ಯನಿಂದ ಓಂ ಚಂದ್ರಾಯ ನಮಃ ಅಂತ ಹೇ ಪ್ರತಿದಿನ ಹೇಳೋದ್ರಿಂದ ಸಹಿತ ಚಂದ್ರಗ್ರಹದ ಶುಭ ಫಲವನ್ನು ಪಡ್ಕೊಳ್ಬೋದು. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ನವಗ್ರಹಗಳಲ್ಲಿ ಎರಡನೇ ಗ್ರಹವಾಗಿರ್ತಕ್ಕಂತಹ ಚಂದ್ರಗ್ರಹದ ಮಂತ್ರವನ್ನು ಕಲಿಯೋಣ. ಓಂ ಅತ ಚಂದ್ರಗ್ರಹವಾಹಣಂ ದಧಿಶಂಕತುಷಾರಾಭ್ಯಂ ಕ್ಷೀರೋಧರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ ಚಂದ್ರಾರಿಷ್ಟೇ ತು ಸಂಪ್ರಾಪ್ತೆ ಚಂದ್ರಪೂಜಾಂ ಚ ಕಾರಯೇತ್ ಚಂದ್ರಧ್ಯಾನಂ ಪ್ರವಕ್ಷ್ಯಾಮಿ ಮಮ ಮಣಪೀಡೋಪಶಾಂತಯೇ. ಓಂ ಆಪ್ಯಾಯಸ್ವೇತಸ್ಯ ಮಂತ್ರಸ್ಯ ಗೌತಮ ಋಷಿಃ ಶಿರಸಿ ಸೋಮೋ ದೇವತಾ ಮುಖೆ ತ್ರಿಷ್ಟುಪ್ಛಂದಃ ಹೃದಯೇ ಯಜಮಾನಸ್ಯ ಸರ್ವರೋಗ ಪರಿಹಾರದ್ವಾರ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸುಚಂದ್ರಗ್ರಹ ಪ್ರಸಾದ ಸಿದ್ಧ್ಯರ್ತೆ ಚಂದ್ರಗ್ರಹಾರಾಧನೆ ಜಪೇ ವಿನಿಯೋಗ. ಆಪ್ ಈ ರೀತಿಯ ನ್ಯಾಸವನ್ನು ಮಾಡಿಕೊಳ್ಬೇಕು. ಓಂ ಆಪ್ಯಾಯಸ್ವ ಅಂಗುಷ್ಟಾಭ್ಯಾಂ ನಮಃ, ಸಮೇತು ತೇ ತರ್ಜನೇಭ್ಯಾಂ ನಮಃ, ವಿಶ್ವತಃ ಮಧ್ಯಮಾಭ್ಯಾಂ ನಮಃ, ಸೋಮವೃಷ್ಣಿಯಂ ಅನಾಮಿಕಾಭ್ಯಾಂ ನಮಃ, ಭವಾವಾಜಸ್ಯ ಕನಿಷ್ಠಿಕಾಭ್ಯಾಂ ನಮಃ, ಸಂಗತೆ ಕರತಲಕರಪೃಷ್ಟಾಭ್ಯಾಂ ನಮಃ. ಓಂ ಆಪ್ಯಾಯಸ್ವ ಹೃದಯಾಯ ನಮಃ. ಸಮೇತು ತೇ ಶಿರಸೆ ಸ್ವಾಹ. ವಿಶ್ವತಃ ಶಿಖಾಯೇ ವಷಟ ಸೋಮವೃಷ್ಣಿಯಂ ಕವಚಾಯ ಹುಂ. ಭವಾವಾಜಸ್ಯ ನೇತ್ರತ್ರಯಾಯ ವೋಷಟ ಸಂಗತೆ ಅಸ್ತ್ರಾಯ ಫಟ. ಓಂ ಭೂರ್ಭುವಸ್ವರೋಮಿತಿ ದಿಗ್ಬಂಧಃ. ಧ್ಯಾನಂ. ಚಂದ್ರಗ್ರಹದ ಧ್ಯಾನವನ್ನು ನಾವು ಕೇಳೋಣ ಈಗ. ಓಂ ಆಗ್ನೇಯ ಭಾಗೆ ಸರತೋ ದಶಾಶ್ವ ಶ್ಚಾತ್ರೇಯ ಗೋತ್ರೋ ಯಮುನಾಖ್ಯ ದೇಶಃ ಪ್ರತ್ಯನ್ಮುಖಸ್ಥ ಚತುರಸ್ರಪೀಠೆ ಗದಾಧರಾಂಗೋ ಹಿಮವತ್ಸ್ವಭಾವಃ ಶ್ವೇತಾಂಬರ ಶ್ವೇತವಪುಕ್ಕಿರೀಟೇ ಶ್ವೇತರ್ದ್ವಿತೇ ದಂಡಧರೋ ದ್ವಿಬಾಹು ಚಂದ್ರೋಮೃತಾತ್ಮ ವರದ ಕಿರೀಟಿ ಶ್ರೇಯಾಂಸಿ ಮಹ್ಯಂ ವಿದದಾತು ದೇವಃ. ಈಗ ಚಂದ್ರಗ್ರಹದ ದೇವತೆ, ಅಧಿದೇವತೆ, ಪ್ರತ್ಯದೇವತೆ ಮಂತ್ರವನ್ನು ನಾವು ಕೇಳೋಣ. ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಘತೆ ಅಪ್ಸು ಮೇ ಸೋಮೋ ಅಬ್ರವಿರ್ದಂತ ವಿಶ್ವಾಣಿ ಭೇಷಜಾಂ ಅಗ್ನಿಂ ಚ ವಿಶ್ವಶಂಭುವಮಾಪಶ್ಚ ವಿಶ್ವಭೇಷಜೇಃ ಗೌರೀರ್ಮಿನಿಮಾಯ ಸಲಿಲಾನಿ ತಕ್ಷತಿ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷೇ ಸಹಸ್ರಾಕ್ಷರ ಪರಮೇಯೋ ಮಣ್ಣ. ಓಂ ಚಂದ್ರಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಿಂ ಪತ್ನಿ ಪುತ್ರ ಪರಿವಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಹಸ್ಯ ಆಗ್ನೇಯ ದಿಗ್ಭಾಗೆ ದೀರ್ಘಚತುರಸ್ರಮಂಡಲೆ ತಂಡುಲಧಾನ್ಯಸೋಪರಿ ಭಗವಂತಂ ಓಂ ಭೂಃ ಚಂದ್ರಗ್ರಹಮಾವಾಹಯಾಮಿ. ಓಂ ಭುವಃ ಚಂದ್ರಗ್ರಹಮಾವಾಹಯಾಮಿ. ಓಂ ಸುವಃ ಚಂದ್ರಗ್ರಹಮಾವಾಹಯಾಮಿ. ಓಂ ಭೂರ್ಭುವಸ್ಸುವಃ ಚಂದ್ರಗ್ರಹಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಈ ರೀತಿ ಚಂದ್ರಗ್ರಹದ ಆವಾಹನೆಯನ್ನು ಮಾಡಿ ಆನಂತರ ಆ ಕಲಶಕ್ಕ ಕಲಶಕ್ಕೆ ಅಥವಾ ಚಂದ್ರಗ್ರಹದ ಮೂರ್ತಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಭಸ್ಮಗಂಧಾಕ್ಷತೆಗಳನ್ನ, ಧೂಪದೀಪವನ್ನು, ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ಓಂ ಚಂದ್ರಾಯ ನಮಃ ಅಂತಲೇ ಹನ್ನೊಂದು ಸರ್ತಿ ಮಂತ್ರವನ್ನು ಹೇಳ್ಬೋದು. ಅಥವಾ ಇಷ್ಟೆಲ್ಲ ಹೇಳಕ್ಕೆ ಆಗದೆ ಹೋದ್ರೂ ಸಹಿತ ಓಂ ಚಂದ್ರಾಯ ನಮಃ ಮಮ ಮನಪೀಡೋಪಶಾಂತಯೇ ಅಂತ ನೀವು ಹೇಳ್ಬೋದು. ಯಾರಿಗೆ ಚಂದ್ರಗ್ರಹ ಅಶುಭ ಫಲವನ್ನು ಕೊಡುತ್ತೋ ಆ ಚಂದ್ರಗ್ರಹದ ಈ ಮಂತ್ರವನ್ನು ಕೇಳೋದ್ರಿಂದ ಅಥವಾ ಈ ಚಂದ್ರಗ್ರಹದ ಮಂತ್ರವನ್ನು ಜಪ ಮಾಡೋದ್ರಿಂದ ಚಂದ್ರಗ್ರಹ ಶುಭ ಫಲವನ್ನು ಪಡ್ಕೊಳ್ಬೋದು. ಯಾರಿಗೆ ಇರಿಟೇಷನ್, ಟೆನ್ಷನ್ ಆಗುತ್ತಿರುತ್ತೆ ಅಂಥ ವ್ಯಕ್ತಿಗಳು ಸಹಿತ ಪೂರ್ಣ ಚಂದ್ರನ ಅಸ್ತಿತ್ವ ಅಂದರೆ ಹುಣ್ಣಿಮೆ ದಿವಸ ಶುಕ್ಲ ಪಕ್ಷದ ಹುಣ್ಣಿಮೆ ದಿವಸ ಪೂರ್ಣಚಂದ್ರನ ಅಸ್ತಿತ್ವ ಇರುತ್ತೆ. ಆ ಅಸ್ತಿತ್ವದ ದಿವಸ ನಾವು ಒಂದು ತಾಮ್ರದ ತಟ್ಟೆಯಲ್ಲಿ ನೀರನ್ನು ಹಾಕಿ, ಅದರಲ್ಲಿ ಅಕ್ಷತೆಯನ್ನು ಹಾಕಿ, ಬೆಳ್ಳಿಯ ಯಾವುದಾದ್ರೂ ವಸ್ತುವನ್ನು ಹಾಕಿ, ಚಂದ್ರನ ಪ್ರತಿಬಿಂಬವನ್ನು ಆ ನೀರಿನಲ್ಲಿ ನಾವು ದರ್ಶನ ಮಾಡೋದ್ರಿಂದ ಮತ್ತು ಆ ಚಂದ್ರನ ಚಂದ್ರನಿಗೆ ಸೂರ್ಯನಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡ್ತಾರೋ ಅದೇ ರೀತಿ ಆ ನೀರನ್ನು ತಗೊಂಡು ಓಂ ಚಂದ್ರಾಯ ನಮಃ ಮಮ ಮಣಪೀಡೋಪಶಾಂತಗೆ ಅಂತ ನಾವು ಅರ್ಘ್ಯವನ್ನು ಸಹಿತ ಆ ಚಂದ್ರಗ್ರಹ ದೇವತೆಗೆ ಕೊಡೋದ್ರಿಂದ ಅಥವಾ chandra ಪೂರ್ಣಿಮೆಯ ಚಂದ್ರನ ದರ್ಶನವನ್ನು ಸಹಿತ ನಾವು ಹುಣ್ಣಿಮೆ ದಿವಸ ಮಾಡೋದ್ರಿಂದ ಹಲವಾರು ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ಈ ರೀತಿ ನೀವು ಪರಿಹಾರವನ್ನು ಮಾಡ್ಕೊಳ್ಬೋದು. ಅಥವಾ ಚಂದ್ರಗ್ರಹದ ಆ ಧಾನ್ಯವನ್ನು ಅಕ್ಕಿ ಅಕ್ಕಿಯನ್ನಾಗ್ಬೋದು ಅಥವಾ ಬಿಳಿ ಬಟ್ಟೆ ಅಥವಾ ಬಿಳಿ ವಸ್ತುಗಳನ್ನ ಸಹಿತ ನಾವು ಚಂದ್ರಗ್ರಹದ ಅಶುಭ ಫಲ ಪಡ್ಕೊಳ್ಳೋ ಸಲುವಾಗಿ ದೇವಸ್ಥಾನಗಳಲ್ಲಿ ಆಗಲಿ, ಗುರುಗಳ ಸನ್ನಿಧಿಗಳಾಗಲಿ ಚ ಚಂದ್ರಗ್ರಹ ಸಂಬಂಧಿಸಿದ ದಾನಗಳನ್ನ ಸಹಿತ ನಾವು ಮಾಡೋದ್ರಿಂದ ನಾವು ಚಂದ್ರಗ್ರಹದ ಶುಭ ಫಲವನ್ನು ಪಡ್ಕೊಳ್ಬೋದು. ಇದೇ ರೀತಿ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಎಲ್ಲ ನವಗ್ರಹದ ಎಲ್ಲ ಮುಂದಿನ ಗ್ರಹದ ಮಂತ್ರ ಜಪ ಪೂಜೆಗಳ ವಿವರಣೆ ಸಲುವಾಗಿ ಈ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಶುಭವಾಗಲಿ, ಶುಭಮಸ್ತು. ಎಲ್ಲರಿಗೆ ನಮಸ್ಕಾರ.